ಪುತ್ತೂರಿನಲ್ಲಿ ಒಂದು ಪರಮಾದ್ಭುತವಾದಂತಹ ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ. ನಾನು ಬಹುಶಃ ಇಲ್ಲಿಯ ಕಲ್ಲಿನ ಕೆತ್ತನೆ ಕೆಲಸಗಳನ್ನು ನೋಡಿ ಇದನ್ನು ಹೇಳ್ತಿರುವಂಥದ್ದು. ನಾವು ಬೇಲೂರು, ಹಳೆಬೀಡು ಇತ್ಯಾದಿ ಬೇರೆ ಬೇರೆ ಶಿಲ್ಪಕಲಾ ವೈಭವಗಳನ್ನು ಕಾಣಬೇಕಾದಂಥ ದೇವಸ್ಥಾನ ಏನೂ ಹೋಗ್ತೇವೆ ನಾವು ಬಹಳ ಕುತೂಹಲದಿಂದ. ಅಂಥದ್ದೇ ಒಂದು ಪರಮಾದ್ಭುತವಾದಂತಹ ದೇವಸ್ಥಾನವನ್ನ ಇಲ್ಲಿ ಏಳೆಂಟು ಕೋಟಿ ಖರ್ಚು ಮಾಡಿ ಕಟ್ಲಿಕ್ಕೆ ಹೊರಟಿದ್ದಾರೆ. ಈ ಕ್ಷೇತ್ರದ ಒಂದು ವಿಶೇಷತೆ ಏನು ಅಂತಂದ್ರೆ, ಮೀನ ಸಂಕ್ರಮಣದ ದಿವಸ ಆಕಾಶ ಮಂಡಲದಲ್ಲಿ ತೇಲುತ್ತಿರುವಂತಹ ಸೂರ್ಯನ ಕಿರಣಗಳು ಬೆಳ್ಳಂಬೆಳಗ್ಗೆ ಏಳು ಗಂಟೆಯ ಹೊತ್ತಿನಲ್ಲಿ ಗರ್ಭಗುಡಿಯಲ್ಲಿರುವಂತಹ ಅಮ್ಮನವರ ದೇವಿ ಕ್ಷೇತ್ರ ಇದು, ಮಹಾಲಕ್ಷ್ಮಿ ಅಮ್ಮನವರ ಮುಖಕ್ಕೆ ಬೀಳುತ್ತದೆ. ಇಂಥದ್ದನ್ನ ಮನುಷ್ಯ ಸೆಟ್ ಮಾಡ್ಲಿಕ್ಕಾಗ್ತದೆ ವೈಜ್ಞಾನಿಕವಾಗಿ. ಆದರೆ ನನಗೆ ಈಗ ತಾನೇ ಗೊತ್ತಾಯಿತು, ಇದು ಸೆಟ್ ಮಾಡಿರುವಂಥದ್ದಲ್ಲ, ಮನುಷ್ಯ ನಿರ್ಮಿತವಾಗಿ ಅಲ್ಲ, ಇದು ಮೀನ ಸಂಕ್ರಮಣದ ದಿನ ಬೆಳಕು ಬೀಳ್ತಾ ಇದ್ದದ್ದನ್ನ ಕಂಡುಕೊಂಡದ್ದು ಅಂತ. ಪಾಪ ಹೆಚ್ಚೇನು ವಿಜ್ಞಾನ ತಿಳಿಯದ, ಆದರೆ ದೇವಿಯ ಬಗ್ಗೆ ಬಹಳ ಶ್ರದ್ಧೆ ಇರುವಂಥ ಧರ್ಮದರ್ಶಿಗಳು ಈ ಕ್ಷೇತ್ರದಲ್ಲಿ ಕಳೆದ ನಲವತ್ತೈದು ವರ್ಷಗಳಿಂದ ಬೆಳ್ಳಂಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ನಿಷ್ಠೆಯಿಂದ ಅಮ್ಮನವರನ್ನ ಆರಾಧನೆ ಮಾಡ್ತಾ ಇದ್ದಾರೆ. ಆ ಧರ್ಮದರ್ಶಿಗಳಿಗೆ ಗೊತ್ತಾಯ್ತು, ಓ ಇದು ಇಂಥ ದಿವಸ ಬೀಳ್ತದಲ್ಲ ಅಂತ. ಬಹುಶಃ ಕಳೆದ ಇಪ್ಪತ್ತಿಪ್ಪತ್ತೈದು ವರ್ಷಗಳಿಂದ ಗೊತ್ತಾದ ಸಂಗತಿ. ಕ್ಷೇತ್ರದಲ್ಲಿ ಒಂದು ಹಬ್ಬ ಅನ್ನುವ ರೀತಿಯಲ್ಲಿ ಆಚರಣೆ ಮಾಡಲಾಗ್ತಾ ಇದೆ ಇದನ್ನ. ಇವತ್ತು ಆ ಒಂದು ದಿನ ನೂರಾರು ಜನ ಸೇರಿ ವಿಶೇಷ ಮಹಾಪೂಜೆಯನ್ನ ನಾವು ಸಲ್ಲಿಸಿದೆವು. ಈ ಕ್ಷೇತ್ರಕ್ಕೆ ಒಂದು ವಿಶೇಷವಾದಂತಹ ಕಾರಣಿಕ ಇದೆ. ಇಲ್ಲಿ ಸಂತಾನ ಸಮಸ್ಯೆ ಇರುವವರು ಬಂದು ಭಗವಂತ ಭಗವಂತನ ಸನ್ನಿಧಿಯಲ್ಲಿ, ದೇವಿಯ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಿದವರಿಗೆ ಮಗು ಆದದ್ದನ್ನ ನಾನು ಕಂಡಿದ್ದೇನೆ, ಸ್ವತಃ ಕಂಡಿದ್ದೇನೆ. ನಾನೇ ಇಲ್ಲಿಯ ಪೌರೋಹಿತ್ಯ ಮಾಡ್ತಾ ಇರುವ ವ್ಯಕ್ತಿಯಾಗಿರೋದ್ರಿಂದ ನಾವು ಇಲ್ಲಿ ಬಂದು ಪೌರೋಹಿತ್ಯ ಮಾಡಿಸ್ಕೊಂಡು ಹೋಗ್ತಾರೆ. ಆ, ಒಂದಷ್ಟು ದಿವಸಗಳ ಬಳಿಕ ಯಾವುದೋ ಊರಿನಲ್ಲಿ ಸಿಗ್ತಾರೆ. ನೀವು ನಮ್ಮ ಲೆಕ್ಕದಲ್ಲಿ ದೇವಿ ಕ್ಷೇತ್ರದಲ್ಲಿ ಪೂಜೆಯನ್ನ ಮಾಡಿಸಿದಿರಿ, ನನ್ನ ಹೆಂಡತಿ ಈಗ ಗರ್ಭಿಣಿ ಸರ್ ಅಂತ ಹೇಳ್ತಾರೆ, ಮಗುವಾಗಿದೆ ಸರ್ ಅಂತ ಹೇಳ್ತಾರೆ. ಇಂಥದ್ದನ್ನ ಕೇಳುವಾಗ ಬಹಳ ಖುಷಿ ಆಗ್ತದೆ. ಇದರಿಂದ ಹಿಡಿದು ಬೇರೆ ಬೇರೆ ಜಾಗದ ಕೋರ್ಟು ಕಚೇರಿಯ ವ್ಯಾಜ್ಯಗಳಿರಬಹುದು ಅಥವಾ ಆರೋಗ್ಯ ಸಮಸ್ಯೆ ಇರಬಹುದು, ಇಂಥದ್ದೆಲ್ಲ ಇಲ್ಲಿ ಬಂದು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದವರಿಗೆ ಪರಿಹಾರ ಸಿಕ್ಕಿದ್ದನ್ನ ನಾನೇ ಕಣ್ಣಾರೆ ಕಂಡಿದ್ದೇನೆ ಮತ್ತು ಸ್ವತಃ ನನಗೆ ನನ್ನ ಕುಟುಂಬದಲ್ಲೂ ಕೂಡ ಅನುಭವಕ್ಕೆ ಬಂದಿದೆ.
ಸಾವಿರದ ಒಂಬೈನೂರ ಎಂಬತ್ತರಿಂದ ಈ ಮಣ್ಣಿನಲ್ಲಿ ತಾಯಿ ಮಹಾಲಕ್ಷ್ಮಿಯ ಆರಾಧನೆ ನಡೀತಿದೆ. ಹಾಗೆ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳಿಂದ ತಾಯಿ ಮಹಾಲಕ್ಷ್ಮಿಗೆ ಸೂರ್ಯನ ಕಿರಣಗಳು ಸ್ಪರ್ಶವಾಗುವುದು ನಮ್ಮೆಲ್ಲರ ಗಮನಕ್ಕೆ ಬಂದಿದೆ ಹಾಗೂ ಈಗಲೂ ನಡೀತಿದೆ. ಹಾಗೆ ಅದು ಮಾರ್ಚ್ ತಿಂಗಳ ಹದಿನಾಲ್ಕನೇ ತಾರೀಕು, ಅಂದರೆ ಮೀನ ಸಂಕ್ರಮಣದ ಹೊತ್ತು ತಾಯಿ ಮಹಾಲಕ್ಷ್ಮಿಗೆ ಸೂರ್ಯನ ಕಿರಣಗಳು ಸ್ಪರ್ಶವಾಗ್ತದೆ. ಮೂರು ಬಾಗಿಲನ್ನು ದಾಟಿ ತಾಯಿಯ ಬಿಂಬಕ್ಕೆ ಆ, ಸೂರ್ಯನ ಕಿರಣಗಳು ಸ್ಪರ್ಶವಾಗುವುದು ಇಲ್ಲಿ ಕಂಡುಬಂದಿದೆ.